ನವಲಗುಂದ ರೈತನೇ ದೇಶದ ಬೆನ್ನೆಲುಬು ಎಂಬುದು ನಮ್ಮನ್ನಾಳುವ ಪಕ್ಷಗಳು ಹೇಳುತ್ತವೆ. ಆದರೆ ಸದ್ಯದ ಪರಿಸ್ಥಿತಿ ನೋಡಿದರೆ ರೈತನ ಬೆನ್ನೆಲುಬನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ರೈತನ ಬೆನ್ನೆಲುಬು ಮುರಿಯುವ ಕೆಲಸಕ್ಕೆ ಕೈ ಹಾಕಿದಂತಾಗಿದೆ. ಹೌದು, ಬಂಡಾಯದ ನೆಲವೆಂದೇ ಹೆಸರುವಾಸಿಯಾದ ನವಲಗುಂದ ಹಾಗೂ ನರಗುಂದ ರೈತರು ನಾಳೆ ಬೆಂಗಳೂರು ಚಲೋ ಎಂಬ ಕಾರ್ಯಕ್ರಮ ಇರುವುದರಿಂದ ಇವತ್ತು ನವಲಗುಂದ ತಾಲೂಕಿನ ಪಕ್ಷಾತೀತವಾಗಿ ರೈತ ಮಹಿಳೆಯರು, ರೈತರು ಹಾಗೂ ರೈತ ನಾಯಕರೆಲ್ಲರೂ ಕೂಡಿ ರೈತರ ವೀರಗಲ್ಲಿಗೆ ಮಾಲಾರ್ಪಣೆ ಮಾಡುವುದರೊಂದಿಗೆ ನಗರದ ಹುಬ್ಬಳ್ಳಿ ಸೊಲ್ಲಾಪುರ ರಸ್ತೆಯನ್ನು ತಡೆದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗುತ್ತಾ ರೈತರು ತಮ್ಮ ಅಳಲನ್ನು ತೋಡಿಕೊಂಡರು. 2023ರಲ್ಲಿ ಹೆಸರು ಬೆಳೆ ಬೆಳೆದಂಥ ರೈತರಿಗೆ ಇಲ್ಲಿವರೆಗೂ ಬೆಳೆ ಪರಿಹಾರ ದೊರಕಲಿಲ್ಲ. ಈ ವರ್ಷ ಭೀಕರ ಬರಗಾಲ ಬಂದರೂ ಯಾವುದೇ ಸರ್ಕಾರಗಳು ರೈತನ ಬೆನ್ನಿಗೆ ನಿಲ್ಲುತ್ತಿಲ್ಲ. ಎಲ್ಲ ಪಕ್ಷಗಳು ರೈತನ ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡುತ್ತಿದ್ದಾರೆ ಎಂದು ರೈತ ಮುಖಂಡ ಲೋಕನಾಥ್ ಹೆಬ್ಸೂರ್ ಹೇಳಿದರು. ಮುಂದುವರೆದ ಭಾಗವಾಗಿ ಮಾತನಾಡಿದ ಲೋಕನಾಥ್ ಹೆಬ್ಸೂರ್ ಅವರು, ಇದೇ ತಿಂಗಳು 24ರಂದು ನಗರಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಬರಲಿದ್ದಾರೆ. ನಗರಕ್ಕೆ ಬರುವುದರೊಳಗಾಗಿ ಮುಖ್ಯಮಂತ್ರಿಗಳು ಈ ನಮ್ಮ ರೈತರ ಸಂಕಷ್ಟಕ್ಕೆ ಪರಿಹಾರ ದೊರಕಿಸಿಕೊಡದೆ ಹೋದರೆ ನಾವು ಎಲ್ಲ ರೈತರು ಅವತ್ತಿನ ದಿವಸ ಕಪ್ಪು ಬಟ್ಟೆ ಧರಿಸಿ ಮುಷ್ಕರ ಮಾಡಲು ತೀರ್ಮಾನಿಸಿದ್ದೇವೆ. ಈ ಮುಷ್ಕರ ಬೇಡವೆಂದರೆ ರೈತರ ಬೆಳೆ ವಿಮೆ ಹಾಗೂ ಬರ ಪರಿಹಾರ ವಿಂಗಡಣೆ ಮಾಡಬೇಕು ಹಾಗೂ ಎಲ್ಲ ರೈತರ ಬ್ಯಾಂಕ್ ಸಾಲವನ್ನು ಮನ್ನಾ ಮಾಡಬೇಕು. ಅಂದರೆ ಮಾತ್ರ ರೈತರು ಉಳಿಯಲು ಸಾಧ್ಯ. ಇಲ್ಲದಿದ್ದರೆ ರೈತರು ಭೀಕರ ಬರಗಾಲಕ್ಕೆ ತುತ್ತಾಗುವುದು ಖಂಡಿತ. ದಯವಿಟ್ಟು ಸರ್ಕಾರಗಳು ರೈತರತ್ತ ಗಮನ ಹರಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಶಂಕರಣ್ಣ ಹೆಂಬ್ಲಿ, ಚನ್ನಬಸಪ್ಪ ಆನಂದಿ, ಆನಂದಪ್ಪ ಹೊಳೆಯನ್ನವರ್, ನಿಂಗಪ್ಪ ನ್ಯಾವಳ್ಳಿ ಹಾಗೂ ನೂರಾರು ರೈತರು ಮತ್ತು ರೈತ ಮಹಿಳೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪರಮೇಶ್ವರ್ ತಿರ್ಲಾಪುರ್, news 43 India, Navalgund.
ಬಂದಿದ್ದೀರಿ. ನಮ್ಮ ರೈತರ ಪ್ರಮುಖ ಬೇಡಿಕೆ ಈಡೇರಿಕೆಗಾಗಿ ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಬಂದರೂ ಕೂಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಹದಾಯಿ ಕಳಸಾ ಬಂಡೂರಿ ಯೋಜನೆ ತರುವಲ್ಲಿ ವಿಫಲರಾಗಿದ್ದಾರೆ. 2023 ಬೆಳೆ ಹಾನಿ, ಬೆಳೆ ಪರಿಹಾರ, ಬೆಳೆ ವಿಮೆ ಕೊಡುವಲ್ಲಿ ವಿಫಲವಾಗಿವೆ. ಆದ ಕಾರಣ ಇವತ್ತಿನ ದಿವಸ ಬೆಂಗಳೂರು ಚಲೋ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುವ ಸಲುವಾಗಿ ಇವತ್ತಿನ ದಿವಸ ಬೆಂಗಳೂರಿಗೆ ಹೊರಟಿದ್ದೇವೆ. ನಾಳೆ 24ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ನವಲಗುಂದಕ್ಕೆ ಬರ್ತಾ ಇದ್ದಾರೆ. 24ನೇ ತಾರೀಕಿನೊಳಗಾಗಿ ನಮ್ಮ ಬೇಡಿಕೆಗಳು ಈಡೇರಬೇಕು. ಅಕಸ್ಮಾತ್ ಈಡೇರದೇ ಇದ್ದ ಪಕ್ಷದಲ್ಲಿ ರೈತರು, ಹೋರಾಟಗಾರರು, ರೈತ ಸಂಘಟನೆಗಳ ಅಭಿಮಾನಿಗಳು ಕಪ್ಪು ಬಟ್ಟೆಯನ್ನು ಧರಿಸಿ ನಾವು ಮುಖ್ಯಮಂತ್ರಿಗಳಿಗೆ ಪ್ರತಿಭಟನೆಯನ್ನು ಮಾಡಿ ಮುತ್ತಿಗೆ ಹಾಕುವುದು ಅನಿವಾರ್ಯ ಆಗ್ತೈತಿ. ಅದಕ್ಕೆ ಅವಕಾಶ ನೀಡದೆ ಮಾನ್ಯ ಶಾಸಕರು, ಜಿಲ್ಲಾ ಮಂತ್ರಿಗಳು ಕೂಡಿಕೊಂಡು ರೈತರಿಗೆ ಆದಂತ ಅನ್ಯಾಯವನ್ನ, ಹೆಸರು ಬೆಳೆ ವಿಮೆಯಿಂದ ಏನು ಕೈ ಬಿಟ್ಟಿರಿ, ಬೆಳೆ ವಿಮೆ ಅದು ಬರುವಂತೆ ಮಾಡಬೇಕು. ಇಲ್ಲದೆ ಇದ್ರೆ ರೈತರು ನಿಮ್ಮನ್ನ ಕ್ಷಮಾಪಣೆ ಮಾಡುವುದಿಲ್ಲ.
ಬರಗಾಲ ಬಿದ್ದಿರೋದ್ರಿಂದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು, ಬೆಳೆ ವಿಮೆ ನೀಡುವ ಪರಿಹಾರ ನೀಡಬೇಕು, ರೈತರ ಮೇಲೆ ಅಮಾಯಕರ ಮೇಲೆ ಹಾಕಿದಂತ ಎಲ್ಲ ಕೇಸುಗಳನ್ನು ವಾಪಸ್ ಪಡಿಬೇಕು. ಇದಕ್ಕೆ ತಪ್ಪಿದಲ್ಲಿ ಬಂಡಾಯದ ನೆಲದಲ್ಲಿ ಮತ್ತೊಂದು ಬಂಡಾಯ ನೆರವೇರುವುದು ಅನಿವಾರ್ಯ ಆಗ್ತೈತಿ. ಈ ಸಂದರ್ಭದಲ್ಲಿ ಏನಾದರೂ ಅವಘಡಗಳು ನಡೆದ್ರೆ ಅದಕ್ಕೆ ಸರ್ಕಾರವೇ ಹೊಣೆ. ಅದಕ್ಕೆ ಹೋರಾಟಗಾರರಾಗ್ಲಿ ರೈತಗಾರರಾಗ್ಲಿ ಹೊಣೆಗಾರರಲ್ಲ ಅಂತೇಳಿ ಈ ಮೂಲಕ ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.